ತಿಪ್ಪಿ ಇರ್ತದ. ಹಂಗ ದೇಶದಾಗ ಯಾವ್ದ ಊರಿದ್ರು ಸಹಿತ ನಾಲ್ಕು ಜನ ಇರ್ತಾರ. ಅದಕ್ಕೆ ಯಾಕೆ ವಿಚಾರ? ನಮಗೆ ಆಗ್ಲಾರ್ದಂಥ ಜನ ಇರ್ಬೋದು, ನಮಗೆ ಬೇಡಾದಂಥ ಜನ ಇರ್ಬೋದು. ಅದೇ ಬಹಳ ದೊಡ್ಡದು ಮಾಡಬಾರದು, ಅದೇ ಬಹಳ ದೊಡ್ಡದು ಮಾಡಬಾರದು. ಅದು ಇರದಿದ್ರೆ ಊರು ಸ್ವಚ್ಛ ಆಗುದಿಲ್ಲ. ಎಲ್ಲರೇ ಹೋದ ಹಾಕಿದ್ರೆ ಅದು ಸ್ವಚ್ಛ ಆಗತ್ತೆ ಊರು, ಅದು ಇರಬೇಕಾಗ್ತದಪ್ಪ. ಬ್ಯಾಡಾದವರು ಬ್ಯಾಡ ಅಂದ್ರೆ ಹೆಂಗಾಗ್ತದ? ವಿಚಾರ ಮಾಡ್ರಿ. ಮತ್ತ ಭೂಮಿ ಶಿಸ್ತು ಬೆಳಿಬೇಕಾಗಿತ್ತು ಅಂದ್ರೆ ಇದ ಆ ಬಳಿ ಕೊಂಡು ಒಯ್ಬೇಕಾಗ್ತದ. ವಿಚಾರ ಮಾಡಬೇಕು ಮನುಷ್ಯ. ಭಗವಂತ ಏನೇನು ತಯಾರ ಮಾಡ್ಯಾನ, ನಾವು ತಿಪ್ಪೆ ಅಂತ ನಾವಂತೇವಿ, ಕೀಳ ಅಂತ, ಅದರಲ್ಲಿ ಎಂಥ ಸತ್ವ ತುಂಬ್ಯದ, ಎಂಥ ಸತ್ವ ತುಂಬ್ಯದ. ಅದರಾಗ ಒಂದು ಹೂವ ಬಿತ್ತು ತಿಪ್ಪ್ಯಾಗ. ಇವ ಯಾತ್ರಿಕ ಬರಕತ್ತಿದ್ದಲ್ಲ, ಒಂದು ತಿಪ್ಪಿ, ಅದು ತಿಪ್ಪಿ ಭೇಟಿಯಾಗಿತ್ತಲ್ಲ, ಆ ತಿಪ್ಪ್ಯಾಗ ಒಂದು ಹೂ ಬಿದ್ದಿತ್ತು ಬಹಳ ದಿವಸದ ಹಿಂದೆ. ಅದು ಅದೇ ತಿಪ್ಪಿಯೊಳಗಿಂದ ಮ್ಯಾಲೆ ಎದ್ದಿತ್ತು. ಎದ್ದು ಹಿಂಗ ಅರಳಿತ್ತು, ಸುಗಂಧ ಸೂಸಾಕತ್ತಿತ್ತು. ಆದರೆ ಸುತ್ತಮುತ್ತ ಅದ್ಭುತವಾದಂಥ ಸುಗಂಧ, ಅದು ರೋಜ್ ಫ್ರೇಗ್ರೆನ್ಸ್ ಇತ್ತು. ಅದರ ಸುತ್ತಮುತ್ತ ಗುಲಾಬಿಯ ಸುಗಂಧ ಸೂಸಾಕತ್ತಿತ್ತು. ಅವಾಗ ತಿಪ್ಪೇಳ್ತು, ನೋಡೊಂದಿಷ್ಟ, ನೀನು ಮನುಷ್ಯ ಬದುಕಾಕ್ ಹತ್ತಿದಿ, ಇಲ್ಲೊಂದು ಹೂನು ಬದುಕಾಕ್ ಹತ್ತಿದ, ನಮ್ಮಲ್ಲೇ ಬಿದ್ದರೂ ಸಹಿತ ನಮ್ಮನ್ನ ಬೈಲಾರ್ದಂಗ ನಮ್ಮೊಳಗಿರುವ ಸತ್ವ ಹೀರಿ ಸುಗಂಧ ಬೀಸಾಕತ್ಯದ, ನೀ ನಮ್ಮದು ಹೊಲಸು ತಲೆ ಹಾಕೊಂಡು ನೆಳ್ಳಾಕ್ ಹತ್ತಿದೆಯಲ್ಲ. ಈ ಹೂವ ಇನ್ನು ಭಗವಂತನ ತಲೆಗೆ ಇರ್ತದ, ನೀನು ನಮ್ಮ ಜಾಗಕ್ಕೆ ಬರ್ತೀಯೋ, ನಮ್ಮ ಜಾಗಕ್ಕೆ ಬರ್ತೀಯ, ನಮ್ಮನ್ನ ಬೈಬೇಡ. ತಿಪ್ಪಿಗಳು ಬಹಳ ಚಲೋ, ಒಳಗಿರುವ ಸತ್ವ ಹೀರೋ ತ್ರಾಣ ಬಂತು ಅಂದ್ರೆ ಹೂವು ಆಗ್ತದಲ್ಲೇ, ಹೂವು ಆಗ್ತದ, ಹಣ್ಣಾಗ್ತದ, ಧಾನ್ಯ ಆಗ್ತದ. ಹಂಗ ಜಗತ್ತು ಕೆಟ್ಟಂತ ಭಾವಿಸುವ ಯಾರ್ಯಾಕಿರೋಲ್ಲ. ಊರಾಗೆಲ್ಲಾ ಮನಿ ಸಮಾನ ಇರ್ತವೇನು? ಎಲ್ಲರದು ಒಂದೇ ತರ ಮನಿ ಇರ್ತವೇನು? ಇರುದಿಲ್ಲ. ಒಬ್ಬರ ಮನಿ ದೊಡ್ಡದಿರ್ತದ, ಒಬ್ಬರ ಮನಿ ಸಣ್ಣದಿರ್ತದ, ಒಬ್ಬರದು ವಿಶಾಲವಾಗಿರ್ತದ, ಒಬ್ಬರು ಅದರೊಳಗೆ ಜಾಗನೇ ಇರುವುದಿಲ್ಲ. ಒಬ್ಬರ ಮನ್ಯಾಗ ಸಾಮಾನು ಬಹಳ ಇರ್ತಾವ, ಒಬ್ಬರ ಮನ್ಯಾಗ ಸಾಮಾನು ಕಡಿಮೆ ಇರ್ತಾವ, ಒಬ್ರು ಸ್ವಚ್ಛ ಇಟ್ಟಿರ್ತಾರ, ಒಬ್ರು ಹೊಲಸು ಇಟ್ಟಿರ್ತಾರ. ಇಷ್ಟೆಲ್ಲ ಇರುದಲ್ಲ ಮನಿ ಅಂದ ಬಳಕ ಬೇಡ.
ನಾವು ಈ ಊರಾಗ ಹಂಗಿಲ್ಲ, ಎಲ್ಲ ಬರೋಬ್ಬರಿ ಅಷ್ಟೇ ಎತ್ತರ, ಅಷ್ಟೇ ವಿಂಡೋಸ್, ಅಷ್ಟೇ doors. They have to be opened simultaneously. ಎಲ್ಲಾ ಕಡೆ ಒಂದೇ ಸಲಕ್ಕೆ ಬಾಗಿಲ ತೆಗೆಯೋದು, ಒಂದೇ ಸಲಕ್ಕೆ ಕಿಟಕಿ ತೆಗೆಯೋದು. ಏನ್ ಹಿಂಗ್ ಮಾಡಿದ್ರೆ ಜಗತ್ತಿನ ಸೌಂದರ್ಯ ನಷ್ಟ ಆಗ್ತದೆ. ಆದ್ದರಿಂದ ಜಗತ್ತಿನಾಗ ಬದುಕುವಾಗ ಹೆಂಗಿರಬೇಕಂದ್ರೆ ಏನದ ಅದರೊಳಗೆ ಸತ್ವ ಹುಡುಕುವಂಥ ತ್ರಾಣ ಮನುಷ್ಯನಿಗೆ ಬಂತು ಅಂದ್ರೆ ಆ ಮನುಷ್ಯ ಸುಜ್ಞಾನಿಯಾಗ್ತಾನಾತ, ಸುಜ್ಞಾನಿಯಾಗ್ತಾನ. ಇನ್ನು ಬಹಳ ಬಿಡೋದನ್ನ ಯಾಕೆ ಹೇಳಕತ್ತೀನಿ ಅಂದ್ರೆ, ಯಾವಾಗ ಸಾಯ್ತೀವಿ ಗೊತ್ತಿಲ್ಲ, ಇನ್ನ ತಿಪ್ಪಿ ತಲೆಯಾಗ ಯಾಕೆ ಹಾಕೊಳ್ಳೋದ ಅಂತ. ಯಾವಾಗ ಏನೂ ಗೊತ್ತಿಲ್ಲ. ಆನಂದವಾಗಿರೋದು ಜಗತ್ತಿನಾಗ ಛಲೋ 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 ವಸ್ತುಗಳನ್ನ ಅನುಭವಿಸ್ತಾ ಅನುಭವಿಸ್ತಾ ತಿನ್ನಬೇಕು. ಮಸ್ತ್ ಹಣ್ಣು ಹಂಪಲ ಹಾಲ ಕುಡಿಬೇಕು, ತಿನ್ನಬೇಕು. ಆದರೆ ಏನು ತಿನ್ನಬಾರದೋ ತಿನ್ನಬಾರದು ಅಷ್ಟೇ, ತಿನ್ನಬೇಕದನ್ನ. ಭಗವಂತ ಎಂಥ ಸುಗಂಧಿತ ಆ ದ್ರಾಕ್ಷಿಗಳನ್ನ ಕೊಟ್ಟ, ಗ್ರೇಪ್ಸ್ ನೋಡ್ರಿ ಒಂದಿಷ್ಟ. ಆ ದ್ರಾಕ್ಷಿ ಮ್ಯಾಲ ಒಂದು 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 ಪ್ಯಾಕಿಂಗ್, ಎಂಥ ಸುಂದರ ಪ್ಯಾಕಿಂಗ್. ಯಾವ ವಿಜ್ಞಾನಿ ಅಂಥ ಪ್ಯಾಕ್ ಮಾಡಲಿಕ್ಕೆ ಸಾಧ್ಯದ? ಏನು ಒಳಗ ರಸ, ಏನು ಮ್ಯಾಲ ಪ್ಯಾಕು, ಏನ್ ಪ್ಯಾಕು ಹೇಳ್ರಿ. ಎಷ್ಟು ಅದ್ರಾಗ ಸಕ್ರಿ ಹಾಕಬೇಕು, ಎಷ್ಟು ಅದ್ರಾಗ ನೈಟ್ರೋಜನ್ ಹಾಕಬೇಕು, ಎಷ್ಟು ಅದ್ರಾಗ ಸಲ್ಫರ್ ಹಾಕಬೇಕು, ಎಷ್ಟು ಅಯರ್ನ್ ಇರಬೇಕು, ಅಷ್ಟೇ ಪ್ರಮಾಣದಾಗ ಪ್ರಮಾಣದಾಗ ತೂಗಿ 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 ಹಾಲದಾಗ ನೀರು ಹಾಕದಂಗಲ್ಲ, ಹ್ಯಾಂಗ ಭಗವಂತ. ಎಂಥ ಪ್ರಾಮಾಣಿಕ ದೇವರು. ಇಂಥ ಹಣ್ಣ ತಿನ್ನುವಾಗ ಸ್ವರ್ಗದ ಸುಖ ಪಡಬೇಕು ಮನುಷ್ಯ. ಅನ್ನಂ ಬ್ರಹ್ಮ, ಅನ್ನ ದೇವರ ಮುಂದೆ ಇನ್ನೂ ದೇವರೇ ಇಲ್ಲ, ಅನ್ನಕ್ಕೆ ಮೇಲೆ ಇನ್ನಿಲ್ಲ, ಲೋಕಕ್ಕೆ ಅನ್ನವೇ ದೈವ ಸರ್ವಜ್ಞ. ಅದರ ಕಾಣಕ್ ಹತ್ತಿ ಬಿಟ್ರೆ ಮನುಷ್ಯ ಸ್ವರ್ಗ ಅನುಭವಿಸ್ತಾನ. ಎಲ್ಲಿ ದೇವರನ್ನ ಕಾಣೋರು? ಇಂಥ ಹಣ್ಣು ತಿಂದು ಅತಿ ಮಧುಮಧುರವಾದ ಹಾಲ ಕುಡಿದು ಮಸ್ತಾಗಿ ಆನಂದ ಪಡಾಕ್ ಹತ್ತಿ ಬಿಟ್ರೆ ಭಗವಂತ ಅಂತಾನ ಸಾರ್ಥಕ ಮಾಡದೆಯೋ ಮನುಷ್ಯನೇ, ಸಾರ್ಥಕ ಮಾಡದೆ ಜೀವನವನ್ನು. ಈ ದ್ರಾಕ್ಷ ಓದು ಅದನ್ನ ಕೆಟ್ಟ ಹುಳಿ ಮಾಡಿ ಹಲವಾರು ತಿಂಗಳುಗಳ ಕಾಲ ಅದನ್ನು ಹುಗುದು, ಆನಂತರ ಒಂದು ತರ ತೆಗೆದು, ಏನಿದೆಲ್ಲ ಆ ಬಳಿಕ ಕುಡಿಯಾಕ ಹತ್ತಿ ದಾರಿಯಾಗ ದಾರಿ ತಪ್ಪುವಂಗ.